ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನಿಮಗೆಲ್ಲರಿಗೂ Hubballi Adugemane ಸ್ವಾಗತ ಸುಸ್ವಾಗತ. ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಒಂದು ಹೊಸ ರೆಸಿಪಿ ತೊಗೊಂಡ್ಬಂದೀನಿ. ಅಂದ್ರೆ ಗೆಣಸಿನ ರೆಸಿಪಿ ತೊಗೊಂಬಂದೀನಿ. ಒಂದು ಸ್ವೀಟ್ ಮಾಡೇನಿ, ಒಂದು ಖಾರ ಮಾಡೇನಿ. ಈಗ ಹೋಳಿ ಹುಣ್ಣಿಮೆ ಬರ್ತದಲ್ರಿ, ಎಲ್ಲರೂ ಬಣ್ಣ ಆಡ್ತಿರ್ತಾರೆ. ಆ ಟೈಮ್ನಾಗ ನಡು ತಿನ್ಲಿಕ್ಕೆ ಸ್ನ್ಯಾಕ್ಸ್ ಅಂತ ಹೇಳಿ ಎರಡು ರೆಸಿಪಿ ತೊಗೊಂಡು ಬಂದೇನಿ. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬರ್ತದಲ್ಲ, ಅಲ್ಲಿ ಪ್ರೆಸ್ ಮಾಡಿದ್ರೆ ನೋಟಿಫಿಕೇಷನ್ ಬರ್ತದೆ. ನೆನಪ್ಲೆ ಕಮೆಂಟ್ ಮಾಡಿರಿ. ಯಾರ್ಯಾರು ಮಾಡಿರಲ್ಲ ತುಂಬ ತುಂಬ ಧನ್ಯವಾದಗಳು. ಈಗ ನೋಡ್ರಿ, ಗೆಣಸು ತೊಗೊಂಡೇನಿ, ಸ್ವಚ್ಛ ತೊಳೆದು ಅದ್ರ ಸಿಪ್ಪಿ ತೆಗೆದು ಇಟ್ಕೊಂಡಿದ್ದೆ. ಯಾವಾಗ ಮಾಡಬೇಕಲ್ಲ ಆ ಟೈಮ್ ಒಳಗೆ ಇದನ್ನು ಕ್ಯೂಬ್ಸ್ ಥರ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡೇನಿ. ಹೆಚ್ಚಿ ನೀವು ಇಟ್ಟು ಆಮೇಲೆ ಮಾಡ್ತೀವಂದ್ರೆ ಹದಿನೈದು ಇಪ್ಪತ್ತು ನಿಮಿಷ ಬಿಟ್ಟು ಮಾಡ್ತೀವಂದ್ರೆ ಕಪ್ಪಾಗ್ಬಿಡ್ತದೆ ರೀ. ಅದಕ್ಕೆ ನೀವು ಯಾವಾಗ ಈ ರೆಸಿಪಿ ಮಾಡಬೇಕು ಅವಾಗ ಹೆಚ್ಕೋರಿ. ಆಮೇಲೆ ಒಂದು ಬುಟ್ಟಿ ಕಾಯ್ಲಿಕ್ಕಿಟ್ಟು ಅದ್ರೊಳಗೆ ನಾಲ್ಕರಿಂದ ಐದು ಸ್ಪೂನ್ ತುಪ್ಪ ಹಾಕಿದೆ. ಈ ಗೆಣಸೇನು ಹೆಚ್ಚಿಟ್ಕೊಂಡೇನಲ್ಲ ಕ್ಯೂಬ್ಸ್ ಗತೆ, ಅದನ್ನು ಹಾಕಿ ಚೆನ್ನಾಗಿ ತಾಳ್ಸೋಣಂತ. ಅಂದ್ರೆ ತುಪ್ಪದ ಅಂಶ ಇಡೀ ಗೆಣಸಿಗೆಲ್ಲ ಸೇರ್ಕೋಬೇಕು. ಆಮೇಲೆ ಮೇಲೆ ರೋಸ್ಟ್ ಆದಂಗೆ ಆಗ್ಬೇಕು, ಕ್ರಿಸ್ಪಿ ಆಗ್ತದ್ರಿ ಅದು ಸ್ವಲ್ಪ ಮೇಲಿಂದ ಲೇಯರ್ ಕೋಟ್. ಆಮೇಲೆ ಏನಂದ್ರೆ ಸಣ್ಣ ಉರಿ ಒಳಗಿಟ್ಟೆ ಮಾಡ್ಬೇಕ್ರಿ ಇದನ್ನು. ಭಾಳ ಬೇಗ ಬೇಯ್ತದ್ರಿ ಗೆಣಸು, ಟೈಮ್ ಏನು ಹಿಡಿಯಂಗಿಲ್ಲ. ಈಗ ಏನಾಗ್ತದ್ರಿ, ಹುಡುಗರು ಬಣ್ಣ ಆಡ್ಲಿಕ್ಕೆ ಹೋಗಿರ್ತಾರಲ್ಲ, ನಡು ಏನಾದರೂ ತಿನ್ಲಿಕ್ಕೆ ಕೊಡು ಹಸಿವೆ ಆಗ್ಯದ ಅಂತಾರೆ. ಮೊದ್ಲು ಸ್ಟಾರ್ಟಿಂಗ್ ಎಕ್ಸೈಟ್ಮೆಂಟ್ನಾಗ ಏನೂ ತಿನ್ನೋದಿಲ್ಲ ಮನೆ ಒಳಗೆ. ಆಮೇಲೆ ಬಾಯಾಡಿಸ್ಲಿಕ್ಕೆ ಏನಾರ ಕೊಡಂತಿರ್ತಾರಲ್ಲ, ಆ ಟೈಮ್ನಾಗ ನೀವು ಈ ರೀತಿ ಮಾಡ್ಕೊಂಡು ಒಂದು ಬಟ್ಟಲ್ದಾಗ ಹಾಕಿ ಟೂತ್ಪಿಕ್ ಇಟ್ಟು ಕೊಟ್ಬಿಟ್ರಂದ್ರೆ ಅದನ್ನಿಷ್ಟು ತಿಂದು ಒಂದು ಸ್ವಲ್ಪ ನೀರು ಕುಡಿದು ಹೋಗ್ಬಿಟ್ರಂದ್ರೆ ಹೊಟ್ಟೆನೂ ತುಂಬಿರ್ತದ ಅವ್ರಿಗೆ. ಆಮೇಲೆ ಹೆಲ್ದಿ ವೈಸು ಬೆಸ್ಟ್ ಅದ ಇದು. ಈಗ ನೋಡ್ರಿ, ಚೆನ್ನಾಗಿ ಒಂದೆರಡು ಸಲ ಕೈ ಆಡಿಸೋದು, ಮುಚ್ಚಿಡೋದು, ಕೈ ಆಡಿಸೋದು, ಇದೇ ರೀತಿ ಮಾಡ್ಲಿಕತ್ತೇನೆ. ಸಣ್ಣ ಉರಿ ಒಳಗಿಟ್ಟು ಮಾಡೋಣಂತ್ರಿ. ಮೇಲೆ ಒಂದು ಲೇಯರ್ ಏನು ಬರ್ತದಲ್ಲ ಸ್ವಲ್ಪ ಬ್ರೌನಿಶ್ ಆಗ್ಬೇಕು. ಆಮೇಲೆ ನೋಡ್ರಿ ಹೆಂಗಾಗ್ಯದಂತ ಅಂದ್ರೆ ಕುರು ಕುರು ಆಗಿರ್ತದೆ. ಈಗ ಬೆಂದದೋ ಇಲ್ಲೋ ಚೆಕ್ ಮಾಡ್ಲಿಕತ್ತೇನೆ. ಇನ್ನೂ ಬೆಂದಿದ್ದಿಲ್ಲಪ್ಪ ಅಂತಂದ್ರೆ ಒಂದು ನಾಲ್ಕಾಳ ನೀರು ಚಿಮ್ಕಿಸ್ಬೋದು ನೀವು ಮೇಲೆ ಬೇಕಂದ್ರೆ. ಈಗ ಭಾಳ ಇರಲಿಲ್ಲಲ್ಲ ಪ್ರಮಾಣ, ಹಾಗಾಗಿ ನಾನೇನು ಆ ರೀತಿ ಚಿಮ್ಕಿಸಿಲ್ಲ. ಈಗ ನೋಡ್ರಿ, ನಾನು ಫೋಕಿಂದ ಒಮ್ಮೆ ಟಚ್ ಮಾಡಿ ನೋಡಿದೆ, ಒಂದು ಸ್ಪೂನಿಂದ ಹಿಂಗೆ ಕಟ್ ಮಾಡಿ ನೋಡಿದೆ ಬೆಂದದೋ ಇಲ್ಲೋ ಅಂತ. ಯಾಕಂದ್ರೆ ಬಿಸಿ ಭಾಳ ಇರ್ತದಲ್ಲ ಗೆಣಸು, ಬೆಂದಿತ್ತು ರೀ ಇದು, ಭಾಳ ಚಲೋ ಬೆಂದಿತ್ತು. ಒಂದು ಬಿಟ್ಟು ಎರಡು ತೆಗೆದು ನಾವು ಚೆಕ್ ಮಾಡ್ಬೇಕ್ರಿ. ಯಾಕಂದ್ರೆ ಒಂದು ಸ್ವಲ್ಪ ಸಣ್ಣ ಹೆಚ್ಚಿರ್ತೀವಿ, ಒಂದು ಸ್ವಲ್ಪ ದೊಡ್ಡದು ಹೆಚ್ಚಿರ್ತೀವಿ, ಒಮ್ಮೊಮ್ಮೆ ಬೆಂದಿರ್ತದೆ, ಬೆಂದಿರಂಗಿಲ್ಲ. ಸೊ ಚೆಂದಾಗಿ ಚೆಕ್ ಮಾಡ್ಬೇಕ್ರಿ. ಬೇಯಲಿಲ್ಲ ಅಂದ್ರೆ ಮಾತ್ರ ಟೇಸ್ಟ್ ಆಗಂಗಿಲ್ಲ. ಈಗ ನೋಡ್ರಿ, ಎಲ್ಲ ಹೆಂಗೆ ಕೆಳಗಿನಿಂದ ಈ ರೀತಿ ಸ್ಪ್ಯಾಚುಲಾಲಿ ಕೈ ಆಡಿಸ್ಲಿಕತ್ತೀನಿ. ಮೇಲೆ ನೋಡ್ರಿ ಯಾವ ರೀತಿ ರೋಸ್ಟ್ ಆಗ್ಯದಂತ. ಇದು ಭಾಳ ಟೇಸ್ಟಿ ಆಗ್ತದ್ರಿ ಹಿಂಗಾಗಿದ್ದು. ಈಗ ಮತ್ತೊಂದು ಎರಡು ನಿಮಿಷ ಇಡೋಣಂತ, ಯಾಕಂದ್ರೆ ಅದು ಫುಲ್ ಬೆಂದಂಗೆ ಅನಿಸ್ಲಿಲ್ಲ ನಂಗಂತ. ಈಗ ನೋಡ್ರಿ ಕಲರ್ ಕೂಡ ಚೇಂಜ್ ಆಗ್ತದ್ರಿ ಅದು ಬೆಂದ ಮೇಲೆ. ತುಪ್ಪ ಅಂತೂ ರಗಡೆ ಹಾಕ್ಬಿಟ್ಟೇವಿ, ಸೊ ಕಲರ್ ಕೂಡ ಚೇಂಜ್ ಆಗ್ತದೆ. ಈ ಟೈಮ್ನಾಗ ಇನ್ನೂ ಬೆಂದಿದ್ದಿಲ್ಲ ಅಂದ್ರೆ ನೀವು ನೀರು ಚಿಮ್ಕಿಸ್ರಿ, ಲಘು ಬೇಯ್ತದ. ಮತ್ತೆ ಮುಚ್ಚಿಡ್ಬೇಕ್ರಿ, ನೀರು ಚಿಮ್ಕಿಸೋದು ಮುಚ್ಚಿಡೋದು ಮಾಡ್ಬೇಕು. ಈಗ ನೋಡ್ರಿ ಫುಲ್ ಬೆಂತಲ್ಲ, ಈಗ ಒಂದು ಸ್ವಲ್ಪ ತೆಗೆದಿಟ್ಕೊಂಡೆ. ಇದನ್ನು ಚಾಟ್ ಮಾಡೋಣಂತ್ರಿ. ಒಂದು ಸ್ವಲ್ಪ ಒಂದು ಸ್ವಲ್ಪ ಸ್ವೀಟ್ ಚಾಟ್ ಮಾಡೋಣ, ಒಂದು ಸ್ವಲ್ಪ ಖಾರದ ಮಾಡೋಣಂತ.
ನೀವು ಯಾವುದಾದ್ರೂ ಮಾಡ್ಕೋಬೋದು, ಮಕ್ಕಳಿಗೆ ಇಷ್ಟ ಆಗ್ತದೆ. ನೀವು ಮಾಡಿ ಒಮ್ಮೆ ನೋಡಿರಿ. ಆಮೇಲೆ ಭಾಳಷ್ಟು ಜನ ಕಮೆಂಟ್ ಮಾಡ್ಲಿಕತ್ತೀರಲ್ಲ, ತುಂಬ ತುಂಬ ಧನ್ಯವಾದಗಳು ರೀ. ಇದೇ ನನಗೆ ಸ್ಫೂರ್ತಿ ಸಿಗ್ತದೆ ಬೇರೆ ರೆಸಿಪಿ, ಹೊಸ ಇನೋವೇಟಿವ್ ಆಗಿರೋ ರೆಸಿಪಿ ತರ್ಲಿಕ್ಕೆ. ಈಗ ನಾ ಏನು ಮಾಡಿದೆ, ಒಂದು ಸ್ವಲ್ಪ ಪ್ಲೇಟಿಗೆ ತಗೊಂಡೆ. ಈಗ ಇದೇನದಲ್ಲ ಗೆಣಸು ಏನು ಹೆಚ್ಚಿಟ್ಕೊಂಡೀನಿ, ಅದಕ್ಕೆ ಒಂದಿಷ್ಟು ಬೆಲ್ಲ ಹಾಕಿದೆ. ಅಂದಾಜು ಮೇಲೆ ಹಾಕೀನಿ ರೀ, ನೋಡ್ಕೊಂಡು ಹಾಕ್ರಿ. ಗೆಣಸು ಸಿಹಿ ಇರ್ತದೆ, ಹಂಗಾಗಿ ಭಾಳ ಬೆಲ್ಲ ಹಿಡಿಯಂಗಿಲ್ಲ ಅದಕ್ಕೆ. ಈಗ ಶುಗರ್ ಅದ ಅನ್ನೋರು ಸ್ವೀಟ್ ತಿನ್ನಬಾರ್ದು ಅಂತಾರೆ, ಅವ್ರೇನು ಮಾಡ್ಬೋದು, ಅದೇನ ಇನ್ನೊಂದು ನಾನು ರೆಸಿಪಿ ತೋರಿಸ್ತೀನಲ್ಲ ಅದನ್ನು ತಿನ್ಬೋದು. ಯಾರಿಗೂ ಶುಗರ್ ಇಲ್ಲ, ಸಣ್ಣ ಹುಡುಗರು ಇಷ್ಟಪಡೋ ರುಚಿ, ಅವ್ರಿಗೆಲ್ಲ ನೀವು ಇದನ್ನು ಕೊಡ್ಬೋದು. ಈಗ ನೋಡಿರಿ, ಬೆಲ್ಲ ಹಾಕಿ ಮತ್ತೊಂದು ಸ್ವಲ್ಪ ಮುಚ್ಚಿಟ್ಟಿರಿ, ಅಂದ್ರೆ ಕರಗಬೇಕು. ಇನ್ನು ನೀರು ಗೀರು ಮುಟ್ಟಿಸ್ಬಾರ್ದ್ರಿ, ಟೇಸ್ಟ್ ಕೆಟ್ಟು ಹೋಗ್ತದೆ. ಸೊ ಅದಕ್ಕೆ ಬೆಂದ ಮೇಲೆ ಮಾಡ್ಬೇಕು ಈ ಪ್ರೊಸೀಜರ್. ಬೆಲ್ಲ ಹಾಕಿದ್ನಲ್ಲ, ಈಗ ಒಂದೆರಡು ನಿಮಿಷ ಮುಚ್ಚಿಟ್ರೆ ಆ ಬಿಸಿಗೆ ಬೆಲ್ಲ ಕರಗ್ತದೆ. ಕರಗಿ ಒಂದು ರೀತಿ ರೋಸ್ಟ್ ಆದಂಗೆ ಆಗ್ತದ್ರಿ. ಇದು ಸೂಪರಾದ ಟೇಸ್ಟ್ ಆಗ್ತದ್ರಿ. ಇದು ನೀವು ಫ್ರೆಂಡ್ಸ್ ಮಾಡಿ ನೋಡ್ರಿ, ಭಾಳ ಟೇಸ್ಟಿ ಆಗ್ತದೆ ಅದು. ಸೊ ಆರ್ಲಿಕ್ಕೆ ಬಿಟ್ಬಿಟ್ಟೆ, ಅದು ರೆಡಿ ಆತ್ರಿ ಈಗ ಸ್ವೀಟ್ ಚಾಟ್. ಈಗ ನೋಡ್ರಿ, ಒಂದು ಸಾಲ್ಟಿ ಚಾಟ್ ಮಾಡೋಣಂತ. ಏನಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ, ಚಾಟ್ ಮಸಾಲ ಹಾಕಿದೆ, ಇನ್ನೊಂದು ಸ್ವಲ್ಪ ಪ್ಲೇಟ್ನಾಗ ತೆಗೆದಿಟ್ಕೊಂಡೇನಿಲ್ಲ, ಅದಕ್ಕೆ ಪ್ಲೇನ್ ಇತ್ತದು. ಆಮೇಲೆ ಅದಕ್ಕೆ ಒಂದು ಸ್ವಲ್ಪ ಖಾರ ಪುಡಿ ಹಾಕಿದೆ. ಇಷ್ಟೇ ಸಾಕ್ರಿ, ಬೇರೆ ಏನೂ ಬೇಡ ಇದಕ್ಕೆ. ಮಸ್ತ್ ಆಗ್ತದ್ರಿ ಇದಂತೂ. ನಾನು ಫಸ್ಟ್ ಟೈಮ್ ಮಾಡೇನ್ರಿ. ಏನು ಮಾಡ್ತಾರಂದ್ರೆ ಕರಿತಾರ್ರಿ ಗೆಣಸನ್ನು, ಆದ್ರೆ ನಾನು ಈ ರೀತಿ ತುಪ್ಪದಲ್ಲೇ ರೋಸ್ಟ್ ಮಾಡೇನಿ ನೋಡ್ರಿ. ಆಲ್ರೆಡಿ ಟೇಸ್ಟ್ ಮಾಡ್ಲಿಕ್ಕೆ ರೆಡಿ ಆಗಿಬಿಟ್ಟಾರ ಮನೆಯೊಳಗೆ. ಭಾಳ ಟೇಸ್ಟಿ ಆಗಿತ್ತು ರೀ. ಸ್ವೀಟ್ ಕೂಡ ಭಾಳ ಇಷ್ಟ ಆಗಿತ್ತು, ಖಾರ ಕೂಡ ಇದೇ ರೀತಿ ಎಲ್ಲರಿಗೂ ಇಷ್ಟ ಆಯಿತು ನೋಡ್ರಿ. ನೀವು ಕೂಡ ಮಾಡಿರಿ. ಹಬ್ಬದಾಗ ಹೋಳಿ ಹುಣ್ಣಿಮೆ ದಿವಸ ಅಥವಾ ಬಣ್ಣ ಆಡೋ ದಿವಸ ಈ ರೀತಿ ರೆಸಿಪಿ ಮಾಡಿದ್ರೆ ಮಕ್ಕಳು ಕೂಡ ಇಷ್ಟಪಡ್ತಾರೆ, ದೊಡ್ಡವರು ಇಷ್ಟಪಡ್ತಾರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬರ್ತದಲ್ಲ, ಅಲ್ಲಿ ಪ್ರೆಸ್ ಮಾಡಿದ್ರೆ ನೋಟಿಫಿಕೇಷನ್ ಬರ್ತದೆ. ನೆನಪಲೆ ಕಮೆಂಟ್ ಮಾಡಿರಿ. ಈ ರೆಸಿಪಿ ನಿಮಗೆ ಉಪಯೋಗ ಆಗ್ಯದ ಅಂತ ತಿಳ್ಕೊಂಡು ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಜೊತೆ ಬರ್ತೇನಂತೆ. ಬಾಯ್.